ಸ್ನೇಹಿತರೆ ನಮಸ್ತೆ. ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನು ಕಾಲ್ತುಳಿತ ಆಯಿತು, ಆ ರೀತಿಯ ಘಟನೆ ಆಗ ಆಗಬಾರ್ದು ಅಂತ ಇದ್ದರೆ ನೋಡಿ, ನಾವು ಕೆಳಗಡೆ ಬಿದ್ದೀವಿ ಅಂತ ತಿಳ್ಕೊಳ್ಳಿ, ಆವಾಗ ನಾವು ಈ ಭಂಗಿಯಲ್ಲಿ ನಾವು ಮಲ್ಕೋಬೇಕು. ಈ ರೀತಿ ಮಲಗಿದ್ದರಿಂದ ನಮ್ಮ ಎದೆ ಭಾಗ ಆಗಲಿ ಅಥವಾ ಮುಖದ ಮೇಲೆ ಆಗಲಿ, ಮೇಲ್ಗಡೆಯಿಂದ ಜನ ಬಿದ್ಕೊಂಡು ನಡ್ಕೊಂಡು ಹೋದ್ರೂ ಅಷ್ಟೇನು ಡ್ಯಾಮೇಜ್ ಆಗಲ್ಲ. ನೋಡಿ, ಈ ಭಂಗಿಯಲ್ಲಿ ನಾವು ಒಂದು ಎರಡರಿಂದ ಒಂದು ಐದು ನಿಮಿಷ ಆರಾಮ್ಸವಾಗಿ ನಮ್ಮ ಜೀವವನ್ನು ನಾವು ಉಳಿಸ್ಕೊಳ್ಬೋದು. ಅದಕ್ಕಾಗಿ ಈ ಒಂದು ಡೆಮೋವನ್ನು ಮಾಡಿ ತೋರಿಸಿದ್ದಾರೆ ನೋಡಿ. ಇವಾಗೊಂದು ಒಂದು ನೋಡಿ, ಇವಾಗ ಒಂದು ಸಾಧಾರಣ ಹತ್ತು ಜನ ಅವರ ಮೇಲೆ ಬೀಳ್ತಾರೆ ನೋಡಿ. ನೋಡಿ, ಕಾಲ್ತುಳಿತ ಆಗುವಾಗ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಘಟನೆ ನಡೆಯುವಂಥದ್ದು ನೋಡಿ. ಒಂದು ಹತ್ತು ಜನ ಬಿದ್ದರೂ ಏನೂ ಆಗಲ್ಲ ನೋಡಿ. ಆ ಆ ವ್ಯಕ್ತಿ ಇವಾಗ ನೀಟಾಗಿ ಎದ್ದು ಬರ್ತಾರೆ ನೋಡಿ. ದಯವಿಟ್ಟು ಇಂಥ ಇನ್ಸಿಡೆಂಟ್ ಆದಾಗ ದಯವಿಟ್ಟು ನೀವು ಕೂಡ ಈ ರೀತಿಯಾಗಿ ಈ ಭಂಗಿಯಲ್ಲಿ ಮಲ ಮಲಗಿ.